ನಮಸ್ಕಾರ ಸ್ನೇಹಿತರೆ, ವಿಚಿತ್ರ ರಾಜನ ವಿಚಿತ್ರ ಆಜ್ಞೆಗಳು ಕುರಿತಾದ ಏಕಪಾತ್ರಾಭಿನಯದ ಕಿರುನಾಟಕ ಕೇಳಿ ಆನಂದಿಸಿ. ರಾಜಾದಿರಾಜ ರಾಜಮಾರ್ತಾಂಡ ರಾಜವೀರ ಪರಾಕ್ರಮ ಮಹಾರಾಜನಿಗೆ ಜಯವಾಗಲಿ, ಜಯವಾಗಲಿ. ಹ್ಮ್ ಎಲ್ಲರೂ ಸಭೆಯಲ್ಲಿ ಆಸೀನರಾಗಿ. ಹ್ಮ್, ಮಂತ್ರಿಗಳೇ, ನಮ್ಮಲ್ಲಿ ಒಂದು ವಿಶೇಷ ಯೋಚನೆ ಒಳೆದಿದೆ. ಅದೇನೆಂದರೆ, ಎಲ್ಲ ಪ್ರಜೆಗಳು ಯಾವುದೇ ಖುಷಿಯ ವಿಚಾರವನ್ನು ಅಳುತ್ತಾ ತಿಳಿಸಬೇಕು. ತಪ್ಪಿದರೆ ದಂಡ ಖಂಡಿತ. ಎಲ್ಲ ಪ್ರಜೆಗಳಿಗೂ ಹಾಗೆ ತಿಳಿಸುವೆ ಮಹಾಪ್ರಭುಗಳೇ. ಮಹಾರಾಜರಿಗೆ ಪ್ರಣಾಮಗಳು. ಯಾಕೆ ಹೀಗೆ ದುಃಖಿಸುತ್ತಿರುವೆ? ಏನಾಯಿತು? ನಾನು ಹೇಗೆ ಹೇಳಲಿ ಮಹಾರಾಜರೇ, ಯಾವ ಬಾಯಿಂದ ಹೇಳಲಿ ಹೇಳಿ? ಅದೇ ಬಾಯಿಂದನೇ ಹೇಳು. ಮಹಾರಾಜರೇ, ಮಹಾರಾಜರೇ. ಹ್ಮ್ ಹೇಳು. ನಿನ್ನೆ ರಾತ್ರಿ ನಿನ್ನೆ ರಾತ್ರಿ ನಿಮಗೆ ನಮಗೆ ನಾನು ಹೇಗೆ ಹೇಳಲಿ ಮಹಾರಾಜರೇ? ಅದೇನೆಂದು ಹೇಳಿ ತೊಲಗು, ನನಗೂ ಸಾಕಾಯಿತು ನಿನ್ನ ಗೋಳು ಕೇಳಿ. ಮಹಾರಾಜರೇ, ಮತ್ತೆ ಮತ್ತೆ ಏನು ಮತ್ತೆ ಮತ್ತೆ ಎಂದು ಗೋಗರೆಯುತ್ತಿರುವೆ? ನಿನ್ನೆ ರಾತ್ರಿ ಮಹಾರಾಣಿಯವರು ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ ಮಹಾಪ್ರಭುಗಳೇ, ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ. ಇಂತಹ ಖುಷಿಯ ವಿಚಾರವನ್ನು ಹೀಗೆ ದುಃಖಿಸುತ್ತಾ ತಿಳಿಯಬೇಕಾಯಿತಲ್ಲ. ಮಂತ್ರಿಗಳೇ, ಬನ್ನಿ, ಇನ್ನು ಮುಂದೆ ನಮ್ಮ ರಾಜ್ಯದಲ್ಲಿ ಖುಷಿಯ ವಿಚಾರಗಳನ್ನು ಖುಷಿಯಿಂದಲೇ ತಿಳಿಸಿ ಹಾಗೂ ದುಃಖದ ವಿಷಯಗಳನ್ನು ನಗುತ್ತಾ ತಿಳಿಸಬೇಕು. ಇದು ರಾಜಾಜ್ಞೆ. ಆಗಲಿ ಮಹಾರಾಜರೇ. ಮಹಾರಾಜರಿಗೆ ಪ್ರಣಾಮಗಳು. ಏನು ತುಂಬ ಖುಷಿಯಲ್ಲಿ ಇದ್ದ ಹಾಗಿದ್ದೀಯಾ? ಇಲ್ಲ ಮಹಾರಾಜರೇ, ಇಲ್ಲ. ಏನು ಅಷ್ಟೊಂದು ಗಹಗಹಿಸಿ ನಗುತ್ತಿದ್ದೀಯಾ? ಈ ದಿನ ಮುಂಜಾನೆ ಏನಾಯಿತು? ಈ ದಿನ ಮುಂಜಾನೆ ನಗುವುದನ್ನು ನಿಲ್ಲಿಸಿ ಹೇಳು. ಮಹಾರಾಜರೇ, ಅಯ್ಯಪ್ಪ, ನನ್ನ ಕೈಯಿಂದ ನಗು ತಡೆಯೋಕ್ಕಾಗ್ತಾ ಇಲ್ಲ, ಹೇಳೋಕ್ಕೂ ಆಗ್ತಾ ಇಲ್ಲ. ಅದೇನೆಂದು ನಗು ನಿಲ್ಲಿಸಿ ಹೇಳು. ಇಂದು ಮುಂಜಾನೆ ನಿಮ್ಮ ಮಾತೃಶ್ರೀಯವರು ತೀರಿ ಹೋದರು ಮಹಾರಾಜರೇ, ತೀರಿ ಹೋದರು.
ಅಯ್ಯೋ, ನಾನೆಂತಹ ದುರುಳನಿದ್ದೇನೆ, ನನಗೆಂತಹ ದುರ್ಗತಿ ಬಂದಿತು. ನಮ್ಮ ಮಾತೃಶ್ರೀಯವರು ನಮ್ಮಿಂದ ದೂರವಾದ ವಿಷಯವನ್ನ ಹೀಗೆ ನಗುತ್ತಾ ಕೇಳುವಂತಾಯಿತಲ್ಲ. ಅಯ್ಯೋ, ನಾನೆಂತಹ ದುರ್ಮಾರ್ಗನಿದ್ದೇನೆ. ಪ್ರಜೆಗಳೇ, ನನ್ನನ್ನು ಕ್ಷಮಿಸಿ. ಇನ್ನು ಮುಂದೆ ಎಲ್ಲ ವಿಷಯಗಳನ್ನು ಯಾವ ರೀತಿ ಹೇಳಬೇಕೋ ಆ ರೀತಿಯನ್ನೇ ಹೇಳಿ. ಈ ನಿಮ್ಮ ಮಹಾರಾಜನಿಂದ ದೊಡ್ಡ ತಪ್ಪಾಯಿತು. ಕ್ಷಮಿಸಿ ಪ್ರಜೆಗಳೇ, ಕ್ಷಮಿಸಿ.